ಏನ್ಲೇ ಹೋಸಲ ಹಾಕೊಂಡಿದ್ದೆ, ಅರ್ಬಿ ಹಾಕೊಂಡಿಲ್ಲ?
ಬಣ್ಣ ಬಯಲು ಮಾಡ್ದೈತ್ ಬಾ ಹೋಗೋನು. ಕಾಂಟ್ರವರ್ಸಿ ಮಾಡಕ್ಕೆ ನಿಂತಿದ್ದೀನಿ ಅಂತ ತಿಳ್ಕೊ, ಅಷ್ಟೊತ್ತಿಗೆ ಎಷ್ಟೋ ವೀಡಿಯೋ ಆಗಿಬಿಡ್ತಿದ್ದು. ಕಾಲ್ ಮಾಡಿ ಧಮ್ಕಿ ಕಾಲ್ ಎಲ್ಲ ಹಾಕೋದು, ಅಂಥ ಧಮ್ಕಿಗೆಲ್ಲ ಅಂಜು ಮಕ್ಕಳಲ್ಲ ನಾವು. ಇಷ್ಟು ಕ್ಲಿಪ್ಪಿಗೆ ಇಷ್ಟೆಲ್ಲ ಉರ್ಕೊಂಡಿರೋದ್ಮೇಲೆ ನಾ ಏನು ಮಾಡೋಕ್ಕಾಗತ್ತೆ?
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಕೇಸ್ ಮಾಡ್ತೀವಿ ಹಂಗೆ ಅಂತೇಳಿ ಭಾಳ ಜನ ಕಾಲ್ ಮಾಡಿ ಧಮಕಿ ಹಾಕಿದ್ರೆ.
ಯಾರು ಬಣ್ಣ ಬಯಲು ಮಾಡಕತ್ತಿಲಿ?
ಬಣ್ಣ ಬಯಲು ಮಾಡಕ್ಕೆ ಬಂದಿನಿ.
ಏನ್ಲೇ ಹೋಸಲ ಹಾಕೊಂಡಿದ್ದೆ, ಅರ್ಬಿ ಹಾಕೊಂಡಿಲ್ಲ?
ಬಣ್ಣ ಬಯಲು ಮಾಡ್ದೈತ್ ಬಾ ಹೋಗೋನು, ಮಾಡೋಣಂತ ಇವತ್ತೆಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಎಸ್ ಗೈಸ್, ಇವತ್ತು ನಾವು ಇಲ್ಲ ಮಂಗಳೂರಿನಾಗಿರೋ ಹತ್ತಿರದಲ್ಲಿರೋ ಪ್ಲೇಸಿಗೆ ಹೋಗ್ತೀವಿ. ಹೆಂಗೈತೆ ಅಂತ ಹೇಳೋನು ಹೋಗುಣ್ರಿ. ಭಾಳ ದಿನ ಆದಮೇಲೆ ನಂದು ಗೋಪ್ರೋ ಮೈಕಿಂದ ಎಡಾಪ್ಟರ್ ಕಳೆದು ಹೋಗ್ಬಿಟ್ಟೈತಿ. ಭಾಳ ದಿನ ಆದಮೇಲೆ ಕ್ಯಾಮ್ರಾ ತೆಗ್ದಿನಲ್ಲ, ಹಾಗಾಗಿ ಸಿಗಲಿಲ್ಲ. ಅದಕ್ಕೋಸ್ಕರ ಮನೆಗೆ ಬಂದು ವಾಯ್ಸ್ ಓವರ್ ಕೊಡೋದಾತು. ಏನಾರ ಯಾವತ್ತೂ ನಮ್ಗೆ ಗೊತ್ತೈತಲ್ರಿ ಗೈಸ್, ಬೈಕ್ ಮೇಲೆ ನಾ ಯಾವತ್ತಿದ್ರು ವಾಯ್ಸ್ ಓವರ್ ಆಗ್ತೈತೆ ಅಂತ ಹೇಳಿ.
ನಿನಗೆ ಬದುಕು ಕೊಡಲು. ಇಲ್ಲೊಂದು ಹೊಸ ಪೆಟ್ರೋಲ್ ಪಂಪ್ ಆಗೈತೆ ಗೈಸ್.
ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಪೆಟ್ರೋಲ್ ಪಂಪಿಗೆ ಹೋಗಕ್ಕೆ ಬೇಸರ ಆಗ್ತೈತೆ. ಅದಕ್ಕೋಸ್ಕರ ಅದು ಪೆಟ್ರೋಲ್ ಪಂಪ್ ಆದಾಗಿಂತ್ರ ನಾ ಅದೇ ಪೆಟ್ರೋಲ್ ಪಂಪ್ ಬಿಟ್ಟರೆ ಬೇರೆ ಪೆಟ್ರೋಲ್ ಪಂಪಿಗೆ ಹೋಗತ್ತಿಲ್ಲ. ಯಾಕಂದ್ರೆ ಗಾಯ್ಸ್, ನನಗೆ ಕೆಲಸದಿಂದ ಬಂದ ತಕ್ಷಣ ಫುಲ್ ಸುಸ್ತಾಗಿ ಮಲ್ಕೊಂಡಿರೋ ಮಲ್ಕೋಬೇಕಂತ ಹೇಳಿ ಅನಿಸ್ತಿರ್ತೈತಿ. ಅಂಥ ಟೈಮಿಗೆ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡ್ ಬರ್ಬೇಕಂದ್ರೆ ಭಾಳ ದೂರ ಆಗ್ತದೆ. ಅದಕ್ಕೋಸ್ಕರ ಅದೇ ಪೆಟ್ರೋಲ್ ಪಂಪ್ನಾಗ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಸೀದಾ ಮನೆಗೆ ಹೋಗೋದು. ನಾನು ಈಗ ರೈಡಿಗೆ ಹೋಗ್ತೀನಿ, ಅದ್ರ ಅಪೋಸಿಟ್ ರೈಡ್ ರೋಡಿಗೆ.
ಕಾಂಟ್ರವರ್ಸಿ ಮಾಡಕ್ಕೆ ನಿಂತಿದ್ದೀನಿ ಅಂತ ತಿಳ್ಕೊ, ಅಷ್ಟೊತ್ತಿಗೆ ಎಷ್ಟೋ ವೀಡಿಯೋ ಆಗಿಬಿಡ್ತಿದ್ದು. ನೀವು ಅದನ್ನು ಕಾಂಟ್ರವರ್ಸಿಯಾಗಿ ತಗೊಂದಿರಿ, ಪರವಾಗಿಲ್ಲ. ಕಾಲ್ ಮಾಡಿ ಧಮ್ಕಿ ಕಾಲ್ ಎಲ್ಲ ಹಾಕೋದು, ಧಮ್ಕಿ ಹಾಕಬೇಡ್ರಿ. ಯಾಕಂದ್ರೆ ಅಂಥ ಧಮ್ಕಿಗೆಲ್ಲ ಅಂಜು ಮಕ್ಕಳಲ್ಲ ನಾವು. ಅದನ್ನೆಲ್ಲ ರೆಡಿಯಾಗಿನ ಬಂದಿರ್ತೀವಿ ಯೂಟ್ಯೂಬಿಗೆ ಹೆಜ್ಜೆ ಇಡ್ಬೇಕಾದ್ರೆ. ಹೊಡೆಯವ್ರಿದ್ರೆ ಹಿಂದೆ ಹೇಳಂಗಿಲ್ಲ, ಸೀದಾ ಮುಂದೆ ಬಂದು ಮಾಡಿ ತೋರಿಸ್ತಾರೆ. ಫೋನ್ನಾಗ ಕುತ್ಕೊಂಡು ಕೈಸಿ ಏ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಹಂಗೆಲ್ಲ ಮಾಡೋದು ಬಿಡ್ರಿ. ನಾನು ಕರೆಕ್ಟಂಗೆ ಯಾರ್ದು ಹೆಸರು ತೊಗೊಂಡಿದ್ದಿಲ್ಲ, ಏನು ಟಾಪಿಕ್ ಅಂತೇಳಿನೂ ಹೇಳಿದ್ದಿಲ್ಲ. ಜಸ್ಟ್ ಅದೊಂದು ಕ್ಲಿಪ್ಪಿಗೆ ಇಷ್ಟು ಕ್ಲಿಪ್ಪಿಗೆ ಇಷ್ಟೆಲ್ಲ ಉರ್ಕೊಂಡಿರೋದ್ಮೇಲೆ ನಾ ಏನು ಮಾಡೋಕ್ಕಾಗತ್ತೆ? ತಪ್ಪು ನಿಮ್ದಲ್ಲ, ನಿಮ್ಮ ಮೈಂಡ್ಸೆಟ್ ಐತಲ್ಲ, ಅದನ್ನು ಚೇಂಜ್ ಮಾಡಿರಿ ಮೊದ್ಲು. ಅದರದ್ದು ತಪ್ಪೈತಿ ಮಾಡಿದ್ದ ಕರೆ, ಮತ್ತು ಅದ್ರನ್ಯಾಗ ಏನೋ ಪಾಯಿಂಟ್ ಎಲ್ಲೈತಿ ಏನೈತೆ ಅಂತೇಳಿ ಹುಡ್ಕ್ಯಾಡೋದು ಯಾಕೆ?
ಈ ವಿಡಿಯೋನಾಗ ನೀವು ಎರಡು ಕಾನ್ಸೆಪ್ಟ್ ನೋಡತ್ತೀರಿ. ಒಂದು ಬೈಕ್ ರೈಡ್ ಮಾಡತ್ತೀನಿ, ಮತ್ತು ಇನ್ನೊಂದು ಕಾಂಟ್ರವರ್ಸಿ ಬಗ್ಗೆ ಮಾತಾಡತ್ತೀನಿ. ಹೋದ ವಿಡಿಯೋ ಹಾಕಿದ್ನಲ್ಲ ಅದ್ರ ಬಗ್ಗೆ ಯಾರ್ಯಾರು ನೋಡಿಲ್ಲ ಫಸ್ಟ್ ವಿಡಿಯೋ ನೋಡ್ಕೊಂಬರ್ರಿ, ಆಮೇಲೆ ಇದನ್ನ ನೋಡಕಂತ್ರಿ. ಹೋದ ವಿಡಿಯೋನಾಗ ನಾ ಒಂದು ಪಾಯಿಂಟ್ ಹೇಳಿದ್ದೆ, ಅದನ್ನ ಹಿಡ್ಕೊಂಡು ಕೇಸಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಕೇಸ್ ಮಾಡ್ತೀವಿ ಹಂಗೆ ಅಂತೇಳಿ ಭಾಳ ಜನ ಕಾಲ್ ಮಾಡಿ ಧಮಕಿ ಹಾಕಿದ್ರೆ ಮತ್ತು ಹೊಡಿತೀವಲ್ಲ ಅಂದ್ರೆ ನಿಮಗೆ ಅದ್ರನ್ಯಾಗ ಪಾಯಿಂಟೇ ಏನೂ ಇಲ್ಲ ಕೇಸ್ ಮಾಡಕ್ಕೆ, ಕಂಪ್ಲೇಂಟ್ ಮಾಡಕ್ಕೆ. ಪಾಯಿಂಟ್ ಇದ್ರೆ ಮಾತ್ರ ಮಾಡ್ರಿ.
ಯಾರು ಬಣ್ಣ ಬಯಲು ಮಾಡಕತ್ತಿಲಿ?
ಬಣ್ಣ ಬಯಲು ಮಾಡೋಕ್ಕೆ ಬಂದೀನಿ. ಹಂಗಲ್ಲ, ಒಂದು ಟೀಮ್ ಕರೆಕ್ಟಂಗೆ ನಡಸ್ಕೊಂಡು ಹೋಗೋ ಟೈಮಿಗೆ ಕರೆಕ್ಟಾಗಿ ನಡಸ್ಕೊಂಡು ಹೋಗಕ್ಕೆ ಒಬ್ಬ ಮೇನ್ ಲೀಡರ್ ಬೇಕಂತಿರ್ತಾನೆ. ಆ ಮೇನ್ ಲೀಡರಿಗೆ ನೀವು ಸೀದಾ ಹತ್ತು ಜನ ಟೀಮ್ ಸಪ್ರೇಟ್ ಮಾಡ್ಕೊಂಡು ಆ ಒಬ್ನಿಗೋಸ್ಕರ ಆ ಒಬ್ನಿಗೆ ತೆಗಿಯಕ್ಕೆ ಇಷ್ಟೆಲ್ಲ ಕಷ್ಟಪಡೋದು ಬ್ಯಾಡಾಗಿತ್ತು. ಯಾರೋ ಹೋಗ್ಬಿಡ್ತಿದ್ರ.
ಸಾಕಷ್ಟು ಬೋಟ್ಗಳು ನಿಂತಾವಿಲ್ಲ, ಆದ್ರೆ ಆ ಬೋಟಿಗೆ ಟಕ್ಕರ್ ಕೊಡುವಂಥ ಯಾವ ಬೋಟ್ಗಳು ಇನ್ನೂ ಬಂದಿಲ್ಲ ಮೋಸ್ಟ್ಲಿ.
ಗೈಸ್ ಅದು ಬಿಟ್ರೆ ನಿನ್ನೆ ಮಂಗಳೂರಿನಾಗ ಮಳೆ ಆಗೈತಿ, ಹೆಂಗೈತಿ ನೋಡ್ರಿ ವೆದರ್ ಇಲ್ಲೇ. ಅದಕ್ಕೋಸ್ಕರ ನಾನು ಬಂದೀನಿ ನೋಡ್ರಿ. ನೀರು ಮೋಸ್ಟ್ಲಿ ಮಳೆ ಬಿದ್ದಿದ್ದು ಗೊತ್ತಾಗ್ತಿರ್ಬೋದು ನಿಮಗೆ. ಇಲ್ಲಿ ಆಫ್ ರೋಡಿಂಗ್ ಸ್ಟಾರ್ಟ್ ಆತ್ ನಮಗೆ. ಇಲ್ಲಿ ಆಫ್ ರೋಡಿಂಗ್ ಅಂದ್ರೆ ಫುಲ್ ಮಸ್ತ್ ನಂಗೆ ಇದು ಮಂಗಳೂರಿನಾಗ ಬೆಸ್ಟ್ ಆಗಿರೋ ಪ್ಲೇಸ್ ಅಂದ್ರೆ ಆಫ್ ರೋಡಿಂಗಿಗೆ ಇದು. ಅದಕ್ಕೆ ನಾವು ಬಾಯ್ಸ್ ಎಲ್ಲರೂ ಸೇರ್ಕೇಸಿ ಇಲ್ಲಿ ಬರ್ತಿರ್ತೀವಿ ಆವಾಗ ಅವಾಗ. ಗಾಯ್ಸ್ ಇಲ್ಲಿ ಆಫ್ ರೋಡಿಂಗ್ ಹೆಂಗೈತಿ ನೋಡ್ರಿ, ಹೆಂಗೆ ಏರ್ಸಾತೀನಿ ನಾನು ಸೈಕಾಗಿ. ಫುಲ್ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡಲಿ, ಮಾತಾಡಂಗೆ ಇಲ್ಲ ನಾನಿಲ್ಲ. ಗಾಯ್ಸ್ ಇಲ್ಲಿ ಏನು ನೋಡತ್ತಿರಲ್ಲ ನೀವು, ಇದು ಅಷ್ಟು ಸುಲಭವಾಗಿರೋ ಆಫ್ ರೋಡಿಂಗ್ ಅಲ್ಲ, ಇದು ಫುಲ್ ಟಫ್ ಐತಿ ಏರ್ಸಾತೀನಲ್ಲ. ಯಾಕಂದ್ರೆ ಒಂದ್ಸಲ ನಮ್ಮ ಹುಡುಗರು ಬಿದ್ದಾರ ಇಲ್ಲಿ ಬೈಕ್ ಮ್ಯಾಗ, ಅದಕ್ಕೋಸ್ಕರ ಮಳೆ ಬಿದ್ದೈತೆ. ಅದು ಬಿಟ್ರೆ ಅಂಥ ಜಾಗದಾಗ ನನ್ನ ಟೈರ್ನೂ ಸರಿ ಇಲ್ಲ, ಆದ್ರೂ ಪರವಾಗಿಲ್ಲ, ನಮ್ಮ ಕೈಯಾಗ ಏನಿದ್ರೆ ಏನು ಏರಿಸ್ಕೊಂಡು ಹೋಗೋದು ಅಷ್ಟೇ ನಮ್ಮ ಕೆಲಸ ಗಾಯ್ಸ್. ಹೆಂಗದ ನೋಡ್ರಿ ಗೈಸ್ ಕಲ್ಲೆಲ್ಲ ಇಲ್ಲೇ, ಆ ಕಲ್ ಮೇಲೆನೆ ಏರಿಸ್ಕೊಂಡು ಹೋಗ್ಬೇಕು. ಮ ಇದು ಲಾಸ್ಟ್ ಇಲ್ಲೇ ಈಗ ಮುಂದೆ ಹೋಗಿ ಸಿಕ್ ನಮ್ಮ ಪ್ಲೇಸ್. ಆದ್ರೂ ಕಲ್ಲು ಆಫ್ ರೋಡಿಂಗ್ ಮಾಡಕ್ಕೂ ಮಸ್ತ್ ಅನ್ಸತೈತಿ. ಮಳಿ ಬಿದ್ದಿದ್ ನೋಡ್ರಿ ಅಲ್ಲಿ.
ಪ್ರಶಾಂತ ಕಾಲ್ ಮಾಡ್ಕೇಸಿ ಧಮ್ಕಿ ಹಾಕ ಹಾಕೋರು ಬಂದು ಹೊಡಿತೀನಿ ಅಂತ ಹೇಳೋರು ಬಂದು ಬರ್ತಾರಂತೆ ನಿಜವಾಗ್ಲು.
ಹ್ಞೂ
ಅದು ಮಂಗಳೂರಿಗೆ ಬಂದು ಹೊಡೆದು ಹೋಗ್ತೀನಿ ಅನ್ನೋರು.
ಏನು ಬರ್ತಾರಲಿ.
ಆಗ್ಲಾರ್ದ ಮಾತೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು, ಹೌದಿಲ್ಲ?
ಹೌದು.
ಹಂಗಲ್ಲ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ನಾಗ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೊಂಡ ಹಂಗಲ್ಲ ಮಂಗಳೂರಿಗೆ ಬಂದು ಹೊಡೋದು ಹೋಗೋದು.
ಜಾಸ್ತಿ ಹಚ್ಕೋಬೇಡ, ಬಿಟ್ಟರೆ ತಲೆ ಮೇಲೆ ಕೂತ್ಕೊಳ್ತಾರೆ ಅಂತ ಹೇಳಿದೆಲ್ಲ.
ನಮ್ಮ ವ್ಯಾಲ್ಯೂ ನಮಗೆ ಏನಂತ ಹೇಳಿ ಗೊತ್ತೈತಿ. ಯಾರಿಗೆ ಎಷ್ಟು ಮಾತಾಡ್ಬೇಕು ಅವ್ರ ಜೊತೆ ಅಷ್ಟು ಮಾತಾಡ್ಬೇಕು, ಹೌದಲ್ಲ?
ಹ್ಞೂ.
ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಏನಂದ್ರಂದ್ರೆ, ಏ ಅವ್ನಿಗೆ ಜಾಸ್ತಿ ಮಾತಾಡಿ ಹಚ್ಕೊಳಕ್ಕೆ ಹೋಗ್ಬೇಡ, ಬಿಟ್ರೆ ತಲೆ ಮೇಲೆ ಅನ್ಕೊಂಡ್. ಅಲೋ, ತಲೆ ಮೇಲೆ ಕುತ್ಕೊಂಡು ಹೋಗಿದ್ನಂದ್ರೆ ಇವತ್ತೆಲ್ಲ ನಾವು ಅವತ್ತೇ ಕುತ್ಕೋಬೋದಿತ್ತು. ಆದ್ರೆ ಏನು ಮಾಡೋದು, ತಲೆ ಮೇಲೆ ಕುತ್ಕೊಳ್ಳೋದು ನಮ್ಮ ಮನ್ಯಾಗ ನಮ್ಮ ಅವನು ಹೇಳ್ಕೊಟ್ಟಿಲ್ಲ. ಇನ್ನು ನೀವು ನನ್ನ ಇನ್ನು ನೀವು ಹೇಳ್ತೀರ ನನಗೆ. ಲೇ ಏನ್ಲೇ ಚಪ್ಪಲಿ ವೈಟ್ ಕಲರ್ ಹಾಕೊಂಬಂದ್ಬಿಟ್ಟಲ್ಲ, ಸೇಮ್ ಹಾಕ್ಕೊಂಡಿವಿ. ಮುಂದೆ ಗುಡ್ಡ ಇರ್ಬೇಕಾದ್ರ ನೆಲ ಸವನಾಗಿರೋದನ್ನ ಯಾವ್ದು ಹುಡುಕಕ್ಕೆ ಹೋಗ್ಬಾರ್ದಂತ. ನೀವು ಅನ್ಕೊಂಡಿರ್ಬೋದು ಮೋಸ್ಟ್ಲಿ ಹೋಗೋ ಸ್ಪೀಡ್ ಸ್ವಲ್ಪ ಜಾಸ್ತಿ ಐತೆ ಅಂತೇಳಿ. ಗೊತ್ತೈತೆ ನನಗೂ ಆ ಸ್ಪೀಡ್ ಎಲ್ಲೆಲ್ಲಿಂತ್ರ ಕಲ್ಕೊಂಬಂದೀನಿ, ಎಲ್ಲೆಲ್ಲಿಂತ್ರ ಕಲ್ಕೊಂಬಂದಿಲ್ಲ, ಎಲ್ಲ ನಿಮಗೆ ನೋಡಿ ಅಂತ ಕಲ್ತಿಲ್ಲ, ಸತ್ರು ಇಲ್ಲ. ಗೈಸ್, ಮಾರ್ನಿಂಗ್ ಮಾರ್ನಿಂಗ್ ಇಲ್ಲಿ ಬಂದು ಕ್ಯಾಶ್ ಎಷ್ಟು ಖುಷಿ ಆತಪ್ಪ ಅಂತ ಹೇಳಿದ್ರೆ, ಇಲ್ಲಿ ಯಾರೂ ಜನನೇ ಇಲ್ಲ, ನಾ ಒಬ್ಬನ ಅದೀನಿ, ನಾನು ಮತ್ತು ನನ್ನ ಬೈಕ್. ಇಲ್ಲಿ ನೋಡ್ರಿ ಎಷ್ಟು ಫುಲ್ ಪೀಸ್ಫುಲ್ ಪ್ಲೇಸ್, ಮಸ್ತ್ ಇತ್ತು. ಈಗ ಇಲ್ಲಿಂತ್ರ ಆ ಸೈಡ್ ಒಂದು ಸ್ವಲ್ಪ ಹೋಗಿ ಬರೋಣಂತ. ಫುಲ್ ಒಂದ ರೌಂಡ್ ಆಗೈತಿ, ಜಾಸ್ತಿನೂ ಆಗಿಲ್ಲ ಕಮ್ಮಿನೂ ಆಗಿಲ್ಲ.
ಗಾಯ್ಸ್, ಇಲ್ಲೊಂದ್ಸಲ ಬಿದ್ದಿನಿ ನಾನು. ಇಲ್ಲಿ ಗಿಡ ಐತಲ್ಲ ಸೈಡ್ ಬಾಜು, ಅಲ್ಲೇ ಬಿದ್ದಿದ್ದೆ ನಾನು ಮತ್ತು ನಮ್ಮ ರೈಡರ್ ರವಿ ಬರ್ಬೇಕಾದ್ರೆ. ಅದೇ ಜಾಗದ್ನಾಗ ಇವತ್ತು ವಾಪಸ್ ಏರ್ಸಾತೀನಿ ಬೈಕ್. ಬೀಳ್ತೀನೋ ಇಳಿತೀನೋ ನನಗಂತ್ರ ಗೊತ್ತಿಲ್ಲ ನೋಡ್ರಿ. ಆದ್ರೂ ಫೈನಲಿ ಏರ್ಸ್ಬಿಟ್ಟೆ. ಯಾಕೆ ಬೀಳಲಿಲ್ಲ ಅಂದ್ರೆ ಒಂದ್ಸಲ ಬಿದ್ದ ಕೇಸ್ ಇನ್ನೊಂದ್ಸಲ ಎದ್ದು ಬಂದಾಗ ಮನುಷ್ಯ ಅನ್ನೋದು. ಗಾಯ್ಸ್, ಇದು ಫುಲ್ ಕಲ್ಲಿರೋ ಅಂತ ಏರಿಯಾ. ಅಂತ ಏರಿಯಾನಾಗ ಈಗ ಬೈಕ್ ಹತ್ತಿಸ್ಕೊಂಡ್ ಬರ್ರಿ. ನೋಡ್ರಿ ಹೆಂಗೈತ್ ಕಲ್ಲು, ಏರ್ಸಕ್ ಆಗಂಗಿಲ್ಲ ಅಂತ ಅನ್ಕೋತೀನಿ. ಅಲ್ಲಂತ್ರ ಏರ್ಸಕ್ ಆಗ್ಲಿಲ್ಲ, ಅದಕ್ಕೋಸ್ಕರ ಬೇರೆ ರೂಟ್ಲಿಂತ್ರ ಏರ್ಸಕ್ ಅಂತ ಹೋಗತ್ತೀನಿ. ಬರ್ರಿ ನೋಡೋಣ ಸೈಡ್ಲಿಂತ್ರ ಏರ್ಸಕ್ ಆಗುತ್ತೋ ಇಲ್ಲ ಅಂತೇಳಿ. ಎಸ್, ಫೈನಲಿ ಏರ್ಸಿ ಆತ, ಒಂದೇ ಶಾಟಿಗೆ ಏರ್ಸ್ಬಿಟ್ಟಿವಿ ನಾವು.
ಮುಗೀತ್ ನಮ್ಮ ರೈಡ್ ಇಲ್ಲಿಗೆ ಕಂಪ್ಲೀಟ್.
ಎಸ್ ಗೈಸ್, ವಿಡಿಯೋ ಅಂತ ಕಂಪ್ಲೀಟ್ ಆತ. ಫೈನಲಿ ಎಲ್ಲ ಮುಗಿಸಿದೀವಿ. ಎಲ್ಲ ಕಾಂಟ್ರವರ್ಸಿ ಬಗ್ಗೆನೂ ಮಾತಾಡಿದ್ದೀವಿ, ನಾವು ರೈಡಿಗೆ ಹೋಗಿರೋ ಪ್ಲೇಸಿನ ಬಗ್ಗೆನೂ ಮಾತಾಡಿದ್ದೀವಿ. ಎಸ್ ಗೈಸ್, ಫೈನಲ್ ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣಂತ. ಇದೇ ವಿಡಿಯೋ ಏನಾದ್ರು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇನ್ನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳ್ರಿ, ನೀವು ಹೇಳ್ರಿ ಹಂಗೆ. Yes guys, peace out.